ಕಾರ್ತಿಕ್ನಿಂದ ದೂರ ಇರು, ನಮ್ರತಾಗೆ eshani ಸಲಹೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರೇಮ ಕಥೆಯೆಲ್ಲ ಚಲ್ಲಾಪಿಲ್ಲಿಯಾಗಿದೆ. ಸ್ನೇಹಿತ ಎಲಿಮಿನೇಷನ್ ನಂತರ ಕಾರ್ತಿಕ್ ಜೊತೆಗೆ ನಮ್ರತಾ ಲವ್ವಿ ಡವ್ವಿ ಶುರುವಾಗಿತ್ತು. ಸ್ನೇಹಿತ್ಗೆ ನಮ್ರತಾ ಕೈಕೊಟ್ಲು ಅಂತಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತು. ಇದರ ನಡುವೆ ಈಗ ಬಿಗ್ ಮನೆಗೆ ಮಾಜಿ ಸ್ಪರ್ಧಿಗಳ ಎಂಟ್ರಿ ಆಗಿದೆ. ಈ ವೇಳೆ ಕಾರ್ತಿಕ್ ಜೊತೆಗೆ ಬಾಂಡಿಂಗ್ ಬೇಡ ಅಂತ ನಮ್ರತಾಗೆ eshani ಕಿವಿ ಹಿಂಡಿದ್ದಾರೆ. ಹೌದು, eshani ಈ ಬಾರಿ ದೊಡ್ಡ ಮನೆಗೆ ವೈಲೆಂಟ್ ಆಗಿಯೇ ಎಂಟ್ರಿ ಕೊಟ್ಟಿದ್ದಾರೆ. ಸಂಗೀತ, ನಮ್ರತಾ ಸೇರಿದಂತೆ ಅನೇಕರಿಗೆ eshani ಕಿವಿ ಮಾತನ್ನ ಹೇಳ್ತಿದ್ದಾರೆ. ಸಂಗೀತಾಗೆ ತುಂಬಾ ಚೆನ್ನಾಗಿಯೇ ಆಟ ಆಡ್ತಿದ್ಯಾ, ಪ್ರೌಡ್ ಆಫ್ you ಅಂತ ಹೇಳಿದ್ದಾರೆ eshani. ಆದ್ರೆ ನಮ್ರತಾಗೆ ಕಾರ್ತಿಕ್ನಿಂದ ದೂರ ಇರು, ನಿನಗೆ ಒಳ್ಳೆಯದು ಅಂತ ಹೇಳಿ ಸಲಹೆ ಕೊಟ್ಟಿದ್ದಾರೆ. ನಾನು ಸಂಗೀತ ಜೊತೆಗೆ ಹೇಗಿದ್ನೋ ಹಾಗೆ ಕಾರ್ತಿಕ್ ಜೊತೆ ಕೂಡ ಇದ್ದೇನೆ ಅಂಥೇಳಿ ನಮ್ರತಾ ಇಶಾನಿಗೆ ಹೇಳ್ತಾರೆ. ಆಗ ಸಂಗೀತ ಜೊತೆ ಇರು, ಆದ್ರೆ ಕಾರ್ತಿಕ್ ಜೊತೆ ಬೇಡ, ಕಾರ್ತಿಕ್ ಜೊತೆಗೆ ನಿಮ್ಮ ಬಾಂಡಿಂಗ್ ಬೇಡ ಅಂಥೇಳಿ ನಮ್ರತಾಗೆ eshani ಪದೇ ಪದೇ ಹೇಳಿದ್ದಾರೆ. ನೀನು ಸ್ಟ್ರಾಂಗ್ ಆಗಿದೀಯಾ, ಚೆನ್ನಾಗಿ ಆಟ ಆಡ್ತಿದೀಯಾ, ಆದ್ರೆ ಅದು ಬೇಡ, ಎಷ್ಟು ಅವಾಯ್ಡ್ ಮಾಡೋದಕ್ಕಾಗುತ್ತೋ ಮಾಡು, ನಿನ್ನ ಮೇಲೆ ಫೋಕಸ್ ಮಾಡು ಅಂಥೇಳಿ ಕಾರ್ತಿಕ್ ಕುರಿತಾಗಿ ನಮ್ರತಾಗೆ eshani ಸಲಹೆ ಕೊಟ್ಟಿದ್ದಾರೆ. ಸ್ನೇಹಿತಿದ್ದಾಗ ನಮ್ರತಾಗೆ ಅವರ ಜೊತೆಗೆ ಉತ್ತಮ ಬಾಂಧವ್ಯವಿತ್ತು. ಸಾಕಷ್ಟು ಬಾರಿ ನಮ್ರತಾಗೆ ಸ್ನೇಹಿತ ಪ್ರಪೋಸ್ ಕೂಡ ಮಾಡಿದ್ರು. ಫೀಲಿಂಗ್ಸ್ ಇದೆ ಅಂತ ನೇರವಾಗಿಯೇ ಹೇಳಿದ್ರು. ಹೊರಗಡೆ ಬಂದ ಮೇಲೆಯೂ ಕೂಡ ಹಲವು ಸಂದರ್ಶನಗಳಲ್ಲಿ ನಮ್ರತಾ ಮತ್ತು ಅವರ ಕುಟುಂಬ ಒಪ್ಪಿಕೊಂಡ್ರೆ ಖಂಡಿತವಾಗಿಯೂ ಕೂಡ ಮದುವೆ ಆಗ್ತೇನೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ಕೊಂಡಿದ್ರು. ಅದ್ಯಾವಾಗ ಕಾರ್ತಿಕ್ ಜೊತೆಗೆ ನಮ್ರತಾ ಹೊಸ ಆಟವನ್ನ ಶುರು ಮಾಡಿದ್ರು, ಟ್ರೋಲ್ ಮೇಲೆ ಟ್ರೋಲ್ ಆಗಿದ್ರು. ಇದೀಗ ಸ್ನೇಹಿತ್ ಕೂಡ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಮನೆಗೆ ಬರ್ತಾ ಇದ್ದಂತೆ ನಮ್ರತಾಗೆ ಸ್ನೇಹಿತ್ ಕೈ ಮುಗಿದಿದ್ದಾರೆ. ಕಾರ್ತಿಕ್ ಜೊತೆಗಿನ ಒಡನಾಟ ನೋಡಿರುವ ಸ್ನೇಹಿತ್ ಮತ್ತೆ ನಮ್ರತಾ ಜೊತೆಗೆ ಅದೇ ಹಳೆಯ ಬಾಂಧವ್ಯವನ್ನ ಮುಂದುವರಿಸುವುದು ಕಷ್ಟ ಅಂತ ಹೊರನೋಟಕ್ಕೆ ಕಂಡು ಬರ್ತಾ ಇದೆ. Digital desk, public music.